ಪ್ರತಿಯೊಬ್ಬರು ಬಯಸ್ತಕ್ಕಂತಹದ್ದು ಮನೆಯಲ್ಲಿ ನಗು ತುಂಬಿರಬೇಕು, ಸಂತೋಷವಾಗಿ ಇರಬೇಕು ಅಂತ ಹೇಳುವುದಾಗಿ. ಅದರಲ್ಲೂ ವಯಸ್ಸಾದಂತಹವರು ಕೇಳ್ಕೊಳ್ತಕ್ಕಂಥದ್ದೇನು ಅಂತ ಕೇಳಿದರೆ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಾಗಬೇಕು, ನಾವು ಮೊಮ್ಮಕ್ಕಳನ್ನು ಆಡಿಸಬೇಕು ಎಂಬಂತಹ ಒಂದು ತುಟಿತ ಹೇಳ್ತಕ್ಕಂಥದ್ದು ವಯಸ್ಸಾದಂಥವರಲ್ಲಿ ಇರ್ತದೆ. ಇಲ್ಲೊಂದು ಕುಟುಂಬದ ವ್ಯಕ್ತಿಗಳು ಅದೇ ರೀತಿಯಲ್ಲಿ ಹಪಹಪಿಸ್ತಾ ಇದ್ದು, ವಿವಾಹ ಆಗಿ 5 ವರ್ಷಗಳು ಕಳೆದರೂ ಕೂಡ ಸಂತಾನ ಹೇಳ್ತಕ್ಕಂಥದ್ದು ಆಗದೆ ಯಾವ್ಯಾವುದೋ ಗುಡಿ ಗೋಪುರ ಇತ್ಯಾದಿಗಳನ್ನು ಸುತ್ತಾಕಿ ವೈದ್ಯರು ಇತ್ಯಾದಿಗಳ ಸಲಹೆಗಳನ್ನು ತೆಗೆದುಕೊಂಡರೂ ಕೂಡ ಆಗದೇ ಇದ್ದಂತಹ ಸಮಯದಲ್ಲಿ ಇಲ್ಲಿಗೆ ಬಂದು ಕೇಳ್ಕೊಳ್ತಾರೆ. ಕೇಳಿಕೊಂಡು ನಾವು ಅದಕ್ಕೆ ಸ್ಪಂದನೆಯನ್ನು ಕೊಡ್ತೇವೆ, ಅವರು ಕೂಡ ಸ್ಪಂದನೆಯನ್ನು ಕೊಡ್ತಾರೆ. ಕೊಟ್ಟ ನಂತರದಲ್ಲಿ ಕೆಲವೇ ಕೆಲವು ಸಮಯಗಳಲ್ಲಿ ಒಳಗಾಗಿ ಅವರಿಗೆ ಒಂದು ಉತ್ತಮವಾದಂತಹ ಸಂತಾನ ಹೇಳ್ತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ಆ ಸಂತೋಷದ ವಿಚಾರವನ್ನು ನಮಗೆ ತಿಳಿಸ್ತಾರೆ. ನಮಗೂ ಕೂಡ ಸಂತೋಷ ಹೇಳ್ತಕ್ಕಂಥದ್ದು ಉಂಟಾಯಿತು. ಮತ್ತು ಅಷ್ಟೇ ಅಲ್ಲದೆ ಎಷ್ಟೋ ಜನರಿಗೆ ಈ ರೀತಿಯಾದಂತಹ ಒಂದು ಸಮಸ್ಯೆಯಲ್ಲಿ ಬರ್ತಾ ಇರ್ತಕ್ಕಂಥವರು ಈ ಒಂದು ಕಡ್ಡಿಯ ಮೂಲಕವಾಗಿ ಇದು ಸಾಧ್ಯನಾ? ಖಂಡಿತವಾಗಿಯೂ ಸಾಧ್ಯವಿದೆ. ಯಾಕೆ ಅಂತ ಕೇಳಿದರೆ ಇದು ದರ್ಬೆ. ಹಾಗಾಗಿ ದರ್ಬೆಯಿಂದ ಒಂದು ವ್ಯಕ್ತಿಯನ್ನು ನಮ್ಮ ಹತ್ರ ಆಗೋದಿಲ್ಲ, ಆದರೆ ಒಂದು ವ್ಯಕ್ತಿಯನ್ನು ಉದ್ಭವವನ್ನು ಕೂಡ ಮಾಡಿದ ನಿದರ್ಶನ ಹೇಳ್ತಕ್ಕಂಥದ್ದು ಇರುವುದರಿಂದ ಸಾಧ್ಯತೆ ಉಂಟು. ಇಲ್ಲಿ ಈ ಒಂದು ಮನೆ ನಗುವಿನಲ್ಲಿ ತುಂಬಿದೆ. ಅದೇ ಥರ ನಿಮ್ಮ ಜೀವನದಲ್ಲೂ ಕೂಡ ಸದಾ ಕಾಲವೂ ಕೂಡ ನಗುವಿನ ಹೊಳೆ ತುಂಬಿರಲಿ.